ಇಂದಿನಿಂದ ದೇಶದಲ್ಲಿ ಪರಿಷ್ಕೃತ ಜಿಎಸ್ಟಿ ಜಾರಿಯಾಗಲಿದೆ. ನವರಾತ್ರಿ ಹಬ್ಬಕ್ಕೆ ಗುಡ್ ನ್ಯೂಸ್ ನೀಡಿರುವಂತಹ ಪ್ರಧಾನಿ ಮೋದಿ ತೆರಿಗೆ ಹೊರೆ ಕಡಿಮೆ ಮಾಡಿದ್ದಾರೆ. ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಆತ್ಮನಿರ್ಭರ್ ಭಾರತದಲ್ಲಿ ಉಳಿತಾಯದ ಹಬ್ಬ ಶುರುವಾಗಿದೆ ಅಂತ ಅಂದ್ರು. ಹಾಗಾದ್ರೆ GST 2.0 ನಲ್ಲಿ ಯಾವೆಲ್ಲ ಸೇವೆ ಮತ್ತು ವಸ್ತುಗಳು ಅಗ್ಗವಾಗಲಿದೆ ತೋರಿಸ್ತೀವಿ ನೋಡಿ.
हम नेक्स्ट जनरेशन GST reforms लेकर के आ रहे हैं। ये दिवाली के अंदर आपके लिए तोहफा बन जाएंगे।
अब सिर्फ 5% और 18% के ही टैक्स स्लैब रहेंगे।
ಇಡೀ ವಿಶ್ವ ಅಮೆರಿಕ ಅಧ್ಯಕ್ಷ ಟ್ರಂಪ್ ತೆರಿಗೆ ಬೇಗೆಯಲ್ಲಿ ಬೇಯುತ್ತಿದ್ರೆ ಭಾರತದಲ್ಲಿ ಮಾತ್ರ ತೆರಿಗೆಯ ಹೊಸ ಯುಗ ಆರಂಭವಾಗ್ತಿದೆ. ಬೆಲೆ ಏರಿಕೆ ಬಿಸಿಯಲ್ಲಿದ್ದವರಿಗೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜಿಎಸ್ಟಿ ಸುಧಾರಣೆ ಎಂಬ ಬಂಪರ್ ಗಿಫ್ಟ್ ಕೊಟ್ಟಿದೆ. ನವರಾತ್ರಿ ಹಬ್ಬಕ್ಕೆ ಕೇಂದ್ರ ಸರ್ಕಾರದ ಬಿಗ್ ಗಿಫ್ಟ್, ಜಿಎಸ್ಟಿಯ ಹೊಸ ಅಧ್ಯಾಯ ಶುರುವಾಗಲಿದೆ. ದೇಶದ ಜನತೆಗೆ ಸಿಹಿ ಸುದ್ದಿ ಕೊಟ್ಟಿರುವ ಕೇಂದ್ರ ಸರ್ಕಾರ 12% ಮತ್ತು 28ರ ತೆರಿಗೆ ಸ್ಲ್ಯಾಬ್ಗಳನ್ನು ತೆಗೆದುಹಾಕಿದೆ. ಇನ್ಮುಂದೆ 5% ಮತ್ತು 18ರ ತೆರಿಗೆ ಸ್ಲ್ಯಾಬ್ಗಳು ಮಾತ್ರ ಇರಲಿದ್ದು, ಪರಿಷ್ಕೃತ ಜಿಎಸ್ಟಿ ದರಗಳು ಜಾರಿಯಾಗಲಿವೆ. ಈ ಮೂಲಕ ನವರಾತ್ರಿ ಸಂಭ್ರಮವನ್ನ ಮೋದಿ ಸರ್ಕಾರ ದುಪ್ಪಟ್ಟುಗೊಳಿಸಿದೆ. ಜಿಎಸ್ಟಿ ಕಡಿತದ ಕುರಿತು ದೇಶವನ್ನುದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಆತ್ಮನಿರ್ಭರ್ ಭಾರತದಲ್ಲಿ ಉಳಿತಾಯದ ಹಬ್ಬ ಶುರುವಾಗಿದೆ ಅಂತಂದ್ರು. ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಅತಿ ದೊಡ್ಡ ತೆರಿಗೆ ಸುಧಾರಣೆ ಆಗಿದೆ. 99%ರಷ್ಟು ವಸ್ತುಗಳು 5%ರ ತೆರಿಗೆ ವ್ಯಾಪ್ತಿಗೆ ಬಂದಿವೆ. ಒಂದು ದೇಶ ಒಂದು ತೆರಿಗೆ ಕನಸು ನನಸಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
नए स्वरूप में मुख्य रूप से अब सिर्फ 5% और 18% के ही टैक्स स्लैब रहेंगे। इसका मतलब है रोजमर्रा के इस्तेमाल की ज्यादातर चीजें और सस्ती हो जाएगी। खाने पीने का सामान, दवाइयां, साबुन, ब्रश, पेस्ट, स्वास्थ्य और जीवन बीमा, ऐसे अनेकों सामान, अनेकों सेवाएं या तो टैक्स फ्री होगी या फिर केवल 5% टैक्स देना होगा। जिन सामानों पर पहले 12% टैक्स लगा करता था, उसमें से 99% यानी करीब करीब 100 के निकट 99% चीजें अब 5% टैक्स के दायरे में आ गई है।
ಶಾಂಪೂ, ಟೂತ್ಪೇಸ್ಟ್ನಿಂದ ಹಿಡಿದು ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್ಸ್ ವರೆಗೂ ವಸ್ತುಗಳ ಬೆಲೆ ಅಗ್ಗವಾಗಲಿದೆ. ಹಾಗಾದ್ರೆ ಯಾವುದಕ್ಕೆಲ್ಲ ಜಿಎಸ್ಟಿ ಇರಲ್ಲ, ತೋರಿಸ್ತೀವಿ ನೋಡಿ. ಹಾಲು, ಪನ್ನೀರ್, ಬ್ರೆಡ್, ಆರೋಗ್ಯ ವಿಮೆ, ಜೀವ ವಿಮೆ, 33 ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಔಷಧಿಗಳು ಶೂನ್ಯ ತೆರಿಗೆ ವ್ಯಾಪ್ತಿಗೆ ಒಳಪಡಲಿವೆ. ಇನ್ನು map, charts, globe, pencil, notebooks, sharpeners, ಸಾದಾ ಚಪಾತಿ, ಪರೋಟಕ್ಕೆ ಯಾವುದೇ ಜಿಎಸ್ಟಿ ಇರಲ್ಲ. ಇನ್ನು ಯಾವೆಲ್ಲ ವಸ್ತುಗಳು ಶೇಕಡ 12ರಿಂದ 5ಕ್ಕೆ ಇಳಿಕೆ ಆಗಿವೆ ಅಂತ ನೋಡುವುದಾದ್ರೆ, ಬೆಣ್ಣೆ, ತುಪ್ಪ, ಚೀಸ್, ಐಸ್ ಕ್ರೀಮ್, ಡೈರಿ ಸ್ಪ್ರೆಡ್ಗಳು, ಪ್ಯಾಕ್ಡ್ ನಮ್ಕೀನ್ಸ್, ನ್ಯಾಪ್ಕಿನ್ಗಳು, ಹೊಲಿಗೆ ಯಂತ್ರ, ಟೂತ್ಪೇಸ್ಟ್, ಶುಚಿತ್ವ ಉತ್ಪನ್ನಗಳು, ಸಂರಕ್ಷಿತ ತರಕಾರಿ, ಸಿದ್ಧ ಉಡುಪು, ಸಾಬೂನು, ಹೇರ್ ಆಯಿಲ್, 1000 ರೂಪಾಯಿಗಿಂತ ಕಡಿಮೆಯ ಪಾದರಕ್ಷೆಗಳಿಗೆ ಶೇಕಡ 5ರಷ್ಟು ಜಿಎಸ್ಟಿ ವಿಧಿಸಲಾಗುತ್ತದೆ. ಹಾಗೆಯೇ ಡಯಾಗ್ನೋಸ್ಟಿಕ್ ಕಿಟ್, ಗ್ಲುಕೋಮೀಟರ್, ಟ್ರ್ಯಾಕ್ಟರ್ಗಳು, ಹನಿ ನೀರಾವರಿ ಉಪಕರಣ, ಕೃಷಿ ಉಪಕರಣಗಳ ಖರೀದಿಗೆ ಶೇಕಡ 5ರಷ್ಟು ಮಾತ್ರ ಜಿಎಸ್ಟಿ ಇರಲಿದೆ. ಇಷ್ಟೇ ಅಲ್ಲ, ಕಾರು, ಬೈಕ್, ಟಿವಿ, ಎಸಿ ಕೂಡ ಅಗ್ಗವಾಗಿದೆ. ಶೇಕಡ 28ರ ತೆರಿಗೆ ವ್ಯಾಪ್ತಿಯಿಂದ ಶೇಕಡ 18ಕ್ಕೆ ಸೇರಿಸಲಾಗಿದೆ. 1200 ಸಿಸಿವರೆಗಿನ ಸಣ್ಣ ಕಾರುಗಳು, 350 ಸಿಸಿವರೆಗಿನ ಬೈಕ್, ಸ್ಕೂಟರ್ ಹಾಗೂ TV, AC, washing machine, fridge, cement ಮೇಲಿನ ಜಿಎಸ್ಟಿ ಶೇಕಡ 28ರಿಂದ ಶೇಕಡ 18ಕ್ಕೆ ಇಳಿಸಲಾಗಿದೆ. ಈ ಮೂಲಕ ಸಾವಿರಾರು ರೂಪಾಯಿ ಉಳಿತಾಯವಾಗಲಿದೆ. ಶೇಕಡ 40ರಷ್ಟು ತೆರಿಗೆ ಯಾವೆಲ್ಲ ವಸ್ತುಗಳಿಗೆ ಇರಲಿದೆ ಅಂತ ನೋಡುವುದಾದ್ರೆ, ತಂಬಾಕು, ಪಾನ್ ಮಸಾಲಾ, ಬೀಡಿ, ಸಿಗರೇಟ್, ಐಷಾರಾಮಿ ಕಾರುಗಳು, ಜಂಕ್ ಫುಡ್ಗೆ ಶೇಕಡ 40ರಷ್ಟು ತೆರಿಗೆ ಇರಲಿದೆ. ಪ್ರತಿಯೊಂದಕ್ಕೂ ತೆರಿಗೆ, ದುಬಾರಿ ದುನಿಯಾ ಅಂತ ಖರೀದಿಗೆ ಹಿಂಜರಿಯುತ್ತಿದ್ದ ಬಡ ಮಧ್ಯಮ ಜನರಿಗೆ ಮೋದಿ ನವರಾತ್ರಿಯ ಉಡುಗೊರೆ ಕೊಟ್ಟಿದ್ದಾರೆ. ಒಟ್ನಲ್ಲಿ ಆರಂಭವಾಗಲಿರುವ ನವರಾತ್ರಿ ಜೊತೆ ಜೊತೆಗೆ ದೇಶದಲ್ಲಿ ಜಿಎಸ್ಟಿ ಉತ್ಸವವೂ ಇರಲಿದೆ. Bureau report, News18.